ಅತ್ತೆ ಅತ್ತೆ ಅತ್ತೆ, ಇದು ನಮ್ಮೂರಲ್ಲ. ಓ, ನಮ್ಮೂರ್ಗೆ ಹೋಗ್ಬೇಕಾದ್ರೆ ಬಸ್ಸಕ್ಕೆ ಹೋಗ್ಬೇಕು. ಹ್ಞೂ, ಓದ್ತೀನಿ ಓದ್ತೀನಿ ಬಸ್ ಸ್ಟ್ಯಾಂಡ್ಕ. ಅಯ್ಯೋ, ಇವಳು ಮಕ್ ಮುಚ್ಚೋಗ ಹೇಳಮ್ಮ ಇವಳು ಅಟ್ಟುದಾಗ. ಅತ್ತೆ, ಅಂಬುಜತ್ತೆ ಅಂಬುಜತ್ತೆ ನಿಂತ್ಕತ್ತೆ. ಅಯ್ಯೋ, ಬಸ್ ಸ್ಟ್ಯಾಂಡ್ ಎಲ್ಲದು ಏನು ಕತ್ತನ? ಯಾರು ನಾನು ಕೇಳ್ಕೊಂಡು ಕೇಳ್ಕೊಂಡು ಓದ್ತೀನಿ ತಡಿ. ಅಂಬುಜತ್ತೆ, ಅಯ್ಯೋ ನೀವು ಬಾಯಿಗೂ ಮೊನ್ನಾಕ ಹೇಳು. ತತ್ತಳಪ್ಪ ನನ್ನ ತಲೆ ಮೇಲ್ಕೆ ದೊಡ್ಡ ಚಪ್ಪಡಿನೇ. ಏನು ಸುಮ್ಮನೆ ಬಿಡ್ತಾನ ನಮ್ಮ ಮಾವನು? ಅಂಬುಜತ್ತೆ ಅಂಬುಜತ್ತೆ,
ಲೇ ಅಂಬುಜಿ, ಅಂಬುಜಿ, ಹಿಡ್ಕೊಳ್ಳೆ ಅವನ್ನ.
ನಿಲ್ಕಡೆ ಕೈಗೆ ಸಿಗ್ಬೇಕಲ್ಲ ಯಮುನ.
ಇವಳು ಅಟ್ಟುದ್ದಾಗ ಹೇಳಮ್ಮ, ಎಂತ ಕೆಲ್ಸ ಕೊಡ್ತಾಳೆ. ಲೇ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ.
ವಾ, ಕಸಂ ಗುಡಿಸ್ತಾವ್ರು ನೋಡು. ಅಮ್ಮ, ನಮ್ಮೂರಾಗ ಯಾರು ಗುಡ್ಸೋದೇ ಇಲ್ಲ ಇಲ್ಲಿ ನೋಡು. ಗಂಡಸ್ರು ಕಸಂ ಗುಡಿಸ್ತಾರ. ಗುಡ್ಸ್ರಿ ಗುಡ್ಸ್ರಿ. ಹ್ಞೂ, ಕ್ಲೀನಾಗ ಗುಡಿಸ್ಬೇಕು. ಹ್ಞೂ, ಗುಡ್ಸ್ರಿ ಗುಡ್ಸ್ರಿ ಕಲ್ಸನ ಗುಡ್ಸ್ರಪ್ಪ, ಗುಡ್ಸ್ರಿ ಗುಡ್ಸ್ರಿ.
ಇಟ್ಕೊ ಹೋಗಿ ಇವಾಗ, ಓಡೆ ಓಡೆ.
ಎತ್ತೋತಾ ಇರೋದು ನೀನು? ಏನ್ ನನ್ಕೇನ್ ಭಾಳ ಇರ್ಬೇಕಂತಿದ್ಯಾ ಇಲ್ಲ ಕಳ್ಸ್ಬಿಡ್ಬೇಕಂತಿದ್ಯಾ ನನ್ನ ಮೇಲ್ಕ? ಇವಳು ಅವಳ ನೋಡಿ, ಇವಳು ಒಟ್ಟು ಉದ್ಯೋಗ. ಯಾಕೆ ಏನೇ? ನಡಿ ಮನಕ್ ನಡಿ ನಡಿ ಮನಕ. ನಾನು ಬರಲ್ಲ ಅಂದ್ರೆ ಬರಲ್ಲ. ನೀವು ಕಣ್ಣುಗಳು ಕಿಡ್ನಿಗಳು ಎಲ್ಲ ಕಿತ್ಕೊಂತೀರಿ, ನಂಗೆ ತಿಗ್ಳು ನಾನು ಬರಲ್ಲ. ಹ್ಞೂ, ಅದ್ರ ಮಾರ ನಾವು ಜೀವನ ಮಾಡ್ತಾ ಇರೋದು. ನಡಿ ಅಮ್ಮ ನಡಿ. ತಳ್ಳು ಗುಂಡತ್ತೆ ತಳ್ಳು, ಮುಂದೆ ಕೇಳ್ತೀನಿ ಅಮ್ಮನ್ನ.
ಲೇ ನಡಿಯಲ್ಲ, ಯಾವಲ್ಲ ಅವಳು ಅಂಬುಜಿ?
ನೋಡು ಪಾಪ ಕಸನ್ ಗುಡಿಸ್ತಾ ಇರೋದು ನೋಡಿ, ಎಷ್ಟು ಕ್ಲೀನಾಗಿ ಗುಡಿಸ್ತಾವ್ರ ಕಸಗಳು. ಓ, ಎಲ್ಲ ಒಸಿರು ಬಿಟ್ಕೊಂಡ್ಬಿಟ್ಟವ್ರೆ ಹೆಂಗಸ್ರು. ಹಾ, ಪೇಪರ್ಗೆ ಬರಕ ಪೋಜ್ ಕೊಡಕ ಕಸ ಗುಡಿಸ್ತಾವ್ರ ಅವ್ರು. ನಿನ್ ನಡಿ. ಅಯ್ಯೋ, ಹಂಗಾದ್ರೆ ನಾನು ಗುಡಿಸ್ತೀನಿ ತಡಿಯೇ, ನಾನು ಪೇಪರ್ಗ ಟಿವಿನಾಗ ಬರ್ತೀನಿ.
ಏಯ್ ನಾಳೆ ಬರಿ ಅಂತ ನಡಿಯ ಮನಕ. ಲೊಟ್ಟೆ ಉದ್ಯೋಗ ಹೇಳಮ್ಮ.
ನನ್ನ ಏನು ಮಾಡಲ್ಲ ತಾನೇ ನೀವು? ಏನು ಮಾಡಲ್ಲ ಬಾ, ನಿನ್ ಮುಂಡ ಮಸ್ತು ನಡಿ.
ಸರಸ್ವತಿ, ಸರಸ್ವತಿ.
ಬೊಕೊಂತ ಆಯ್ತು ನಿಮ್ಮ ಮೋತನು. ಹಾ, ತಪತಿ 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 ಅಂತ ಏನ?
ಏಯ್ ಗಂಡನ ಮರ್ಯಾದೆ ಇಲ್ಲಿ ಬಾಯ್ಲಿ, ನಿಂಗೇನೋ ಹೇಳ್ಬೇಕು.
ಏನೇಳು ಬದಲು ಏನ?
ನೋಡು ಸರಸ್ವತಿ, ನಾನು ಹೇಳೋ ವಿಷಯನ ತಾಳ್ಮೆಯಿಂದ ಕೇಳಿಸ್ಕೊ, ಆಯ್ತಾ?
ಮುತ್ತೇತಂತೀನಿ ಹೇಳು. ಅದೇನು ಹೇಳ?
ನಾನಿವಾಗ ಸ್ಕೂಲಿಂದ ಸ್ಟ್ರೈಟಾಗಿ ಶಾಸ್ತ್ರ ಕೇಳೋರ ಹತ್ರ ಹೋಗಿದ್ದೆ. ಅದೇ ಮಧ್ಯಾಹ್ನ ಬಂದಿದ್ನಲ್ಲ ಹರ್ಷ, ಆ ಹುಡುಗ, ಆಮೇಲೆ ಕಾರುಣ್ಯ ಬಗ್ಗೆ.
ಕಾಡುನ್ಯನ ನಾಮಕ ಮಾತ್ರ ತೋರೋದು, ಬೇರೆಯವ್ರ ತೋರಲ್ಲ ಅಂತ.
ಅದನ್ನು ಕೇಳ್ಕೊಂಬಂದಿದ್ದೀನಮ್ಮ ನಿನಗೋಸ್ಕರ. ಹೇಳೋದಂಗೆ ಕೇಳು.
ಹ್ಞೂ ಹೇಳು.
ನೋಡು, ಕಾರುಣ್ಯ ಏನಾದರೂ ಆ ಮನೆಗೆ ಸೊಸೆಯಾಗಿ ಹೋದ್ರೆ ನಿಮ್ಮಪ್ಪನು ಒಂದು ವಾರಕ್ಕೆಲ್ಲ ಸತ್ತೋತಾನಂತೆ.
ನಗು, ನಿಂಕ ಬಾಯಕ ಉಳುಗುರು ಬೀಳು ತಟ್ಟೋಬಿಟ್ಟಲ್ಲೇ. ನಾನು ನಿಂಕ ಬಿತ್ತ ಹಾಕಿ ತಾಯ್ತಾ ಬಿತ್ತೀನಿ. ಹೇಳ, ಹಿಂಗೆಲ್ಲ ಮಾತಾಡ್ತಾ ಲೇ, ನಮ್ ಲಪ್ಪನ್ ನೋರ ನಂಗೆ ಕೋಪ ಬಚ್ಚರ ನೀನು.
ನೋಡು ಸರಸ್ವತಿ, ಇದನ್ನು ಕೇಳಿದೆ, ಆಮೇಲೆ ನೀನು ಬೇಜಾರು ಮಾಡ್ಕೊಂತೀಯ ಅಂತ ಈ ವಿಷಯನೂ ಕೇಳಿದೆ. ರಾಮುಗೂ ಕಾರುಣ್ಯಗೂ ಮದುವೆ ಮಾಡಿದ್ರೆ ಒಂದು ವಾರಕ್ಕೆಲ್ಲ ನಿಮ್ಮ ಅಪ್ಪನಿಗೆ ಸಾವಾತೈತೆ. ಅನ್ಯಾಯವಾಗಿ ನಿಮ್ಮ ಅಪ್ಪನು ಪ್ರಾಣ ಕೇಳ್ಕೊಂತಾನೆ. ಆಲೋಚನೆ ಮಾಡು. ನಿಮ್ಮ ಅಪ್ಪನ ಪ್ರಾಣ ಬೇಕಾ ಇಲ್ಲ ಕಾರುಣ್ಯನ ರಾಮುಗೆ ಕೊಡೋದು ಬೇಕಾ? ಎರಡರಾಗೆ ತೀರ್ಮಾನ ಮಾಡು.
ಎಂತ ಮಾತಾಡ್ತಾಡಿ ನಗು, ನಮ್ ಲಪ್ಪನ್ ನಮ್ಕ ಮಾಡ ಇದ್ದಂಗೆ. ಆ ಮಾಡೋದನ್ನೆಲ್ಲಾಗ ನಾವೆಲ್ಲ ಜೀವನ ಮಾತಾಡೋದು, ಹಂಗೆಲ್ಲ ಮಾತಾಡ್ಬರು ನಗು. ನಮ್ ಲಪ್ಪನ್ಗೆ ಏನು ಹಾಕೋದು ನಗು, ನಮ್ ಲಪ್ಪನ್ ಜನ ಇಡಕು.
ನಿಮ್ಮ ಅಪ್ಪನ ಚೆನ್ನಾಗಿರ್ಬೇಕು ಅಂತಂದರೆ ಇವಾಗ ಮಧ್ಯಾಹ್ನ ಬಂದಿದ್ನಲ್ಲ ಹರ್ಷ, ಆ ಹುಡುಗನ್ಗ ಕಾರುಣ್ಯನ ಕೊಟ್ಟು ಮದುವೆ ಮಾಡಬೇಕು. ನಾನು ಸುಳ್ಳು ಹೇಳ್ತಾ ಇಲ್ಲ ಸರಸ್ವತಿ. ಆಯಿತು, ರಾಮುಗೂ ಆ ಕಾರುಣ್ಯಗೆ ಮದುವೆ ಮಾಡೋಣ. ಬೇಕಂದರೆ ಅವರು ಜರ್ಮನಿಗೆ ಹೊರ್ಟೋಗ್ಲಿ, ಅಲ್ಲೇ ಸೆಟ್ಲಾಗಲಿ, ಆಯಿತಾ? ಹಾಂ, ಮದುವೆ ಮಾಡೋಣ. ರಾಮನ್ ಕರೆಸ್ಲಾ?
ನಗು, ಎಂತ ಮಾತಾಡ್ತಾಡೆ ನಗು.
ನಾನು ಎತ್ತು ಆಟ ಇಕ್ಕೊಂಡಿನ್ನೆ ನನ್ನ ಮಗಳನ್ನ ನಮಗ ಕೂತು ಮದುವೆ ಮಾಡೋಣ ಅಂತ. ಏನ್ ನಗು ಹಿಂಗೆಲ್ಲ ಏಟಾಡ ನೀನ?
ಆಮೇಲೆ ಈ ವಿಷಯನ ಯಾರಿಗೂ ಹೇಳ್ಕೊಡ್ತಂತೆ. ಯಾರಿಗಾದ್ರೂ ಹೇಳಿದ್ರೆ ನಿಮ್ಮ ಮನೆಯೊಳಗಿರೋ ಎಲ್ಲರಿಗೂ ತೊಂದರೆ ಅಂತೆ. ಕೇಳಿಸ್ಕೊ ಸರಿಯಾಗಿ.
ಯಾಕೆ ನಗು, ಯಾಕು ಯಾಕುದು?
ಯಾರಿಗೂ ಹೇಳ್ಬಾರ್ದು. ಕಾರುಣ್ಯಗೆ ಆಗಲಿ ಕೈಲಾಶ್ಗೆ ಆಗಲಿ ಯಾರಿಗೂ ಹೇಳ್ಬಾರ್ದು. ಸುಮ್ಮನೆ ಇರ್ಬೇಕು ನೀನು. ನಿಮ್ಮ ಅಪ್ಪನ ಚೆನ್ನಾಗಿರ್ಬೇಕು ಅಂತಂದರೆ ನೀನು ಸುಮ್ಮನೆ ಇರಬೇಕು.
ಎತ್ತೊಂದು ಆಟ ಇಕ್ಕೊಂಡಿನ್ನೆ ನಗು.
ನೋಡಮ್ಮ, ಇವಾಗ ನನಗೇನಿಲ್ಲ. ಮದುವೆ ಮಾಡು ಅಂತಂದರೆ ರಾಮುನ ಕರೆಸ್ಬಿಟ್ಟು ಕಾರುಣ್ಯಗೂ ರಾಮುಗೂ ಮದುವೆ ಮಾಡಿಸಿ ಮತ್ತೆ ಅವ್ರನ್ನ ಫ್ಲೈಟ್ ಹತ್ಸೋ ಜವಾಬ್ದಾರಿ ನಂದು, ಆಯಿತಾ? ಹಾಂ, ಅವ್ರು ಈ ದೇಶದಲ್ಲೇ ಇರಲ್ಲ, ಈ ದೇಶ ಬಿಟ್ಟೇ ಹೊರ್ಟೋತಾರೆ ಅವರು. ಹೇಳು.
ಬೇರೆ ಬೇರೆ ನಗು, ನಮ್ಲಪ್ಪನ್ ಬೇಕು ನಂಗ. ನಮ್ಲಪ್ಪನ್ ಇಲ್ಲ ಅಂತ ತಿಕ್ಕೊಂಡ್ರೆ ನಂಗೆ ಬಡ್ಕಕ್ಕೆ ಇಷ್ಟ ಇಲ್ಲ. ನಮ್ಲಪ್ಪನ್ ಇಡಕು. ನಾನು ಅನ್ಕನೇ ಇಲ್ಲ ನಗು, ನಮ್ಲಪ್ಪನ್ಕಿಂತ ತೊಂದರೆ ಬರ್ತದೆ ಅಂತ. ನಗು ಅದೇಳು ತಾತ ಕೇಳೋರಲ್ಲ, ನರಿ ನಾನು ಕಗರ್ ನರಿ ನಗು. ನಾನು ಕೇಳ್ತೀನಿ ತಡಿಯಾಗಿ.
ಇಲ್ಲ, ಅಯ್ಯಪ್ಪ ಹೊರ್ಟೋದ ಹೊರ್ಟೋದ ಅಯ್ಯಪ್ಪ ಅಷ್ಟೇ. ಇನ್ನೊಂದು ಸತಿ ಬರ್ತಾನೆ, ಅವಾಗ ಕರ್ಕೊಂಡು ಹೋಗ್ತೀನಿ ನಾನು, ಆಯಿತಾ? ಅವ್ರ ಮಗಳ ಮನೆಗೇನೋ ಬಂದಿದ್ದಂತೆ, ಶಾಸ್ತ್ರ ಚೆನ್ನಾಗಿ ಹೇಳ್ತಾರೆ ಅಂತಂದರು, ಹೋಗಿ ಕೇಳಿದೆ. ಅಯ್ಯಪ್ಪ ನಿಂಗೆ ಹೇಳ್ದ.
ಯಾವಾಗ ಬರ್ತೇನಂತೆ ನಗು?
ಯಾವಾಗ ಬರ್ತಾನೋ ನಂಗೆ ತಿಳಿದು.
ಎಂತ ತಾಯ್ತು?
ನೀನು ಸೈಲೆಂಟಾಗಿರು, ಯಾರ ಹತ್ರ ಏನು ಹೇಳ್ಬೇಡ. ಹೇಳ್ಕೊಡ್ತು ಹೇಳಿದ್ರೆ ನಿಮ್ಮ ಮನೆಯೊಳಗಿರೋರು ಎಲ್ಲರಿಗೂ ತೊಂದರೆ ಆಗ್ತೈತೆ. ಆಗ್ಲಿನಾ ತೊಂದರೆ?
ಬೇರೆ ನಗು, ತೆಣ ಇಡಕು ನಮ್ಮ ಮನೆಗೆ ಎಲ್ಲರೂ ತೆಣ ಇಡಕು ನಗು. ಏನೋ ಅದು ಬೇಡ ನಗು, ಏನೋ ಅದು ಬೇಡ. ತೆಣ ಇಲ್ಲ, ತೆಣ ಇಲ್ಲ ಅವಳು.
ಅಮ್ಮ ಯಾಕೆ ಅಳ್ತಾ ಇರೋದು?
ಕಾರುಣ್ಯಕ್ಕೆ ಏನು ಹೇಳ್ಬೇಡ.
ಆ ಏನು ಇಲ್ಲಮ್ಮ, ಸುಮ್ಮನೆ. ಹ್ಞೂ.
ಯಾಕಮ್ಮ ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯ ನೀನು?
ಅಯ್ಯೋ ಸುಮ್ಮನೆ ಆತಾಡೆ ನಮ್ಮ ಅತ್ತೆ. ಆ ಹುಡುಗನ ಫೋನ್ ನಂಬರ್ ಗೊತ್ತಿಲ್ಲ ನೀನು?
ಯಾವ ಹುಡುಗನ್ಕಮ್ಮ?
ಅದೇ ಬಣ್ಣಿನಲ್ಲ ಆ ಹುಡುಗನ, ಅದೇ ಡಾಕ್ಟರ್ ಹುಡುಗನ, ಆ ಹುಡುಗನ ಫೋನ್ ನಂಬರ್ ಕೊಟ್ಟಿದ್ಯಾ ನೀನು?
ಇಲ್ಲ, ಕೊಟ್ಟಿಲ್ಲ.
ಕೊರಕಾಯ್ತು ಅವ್ರಿಗೊಂದು ನಂಬರ್ ನೀನು ಚೆನ್ನಾಗಾಯ್ತು, ನಿನ್ನ ನಂಬರ್ ಆ ಹುಡುಗನ್ಕ ಕೊರಕಾಯ್ತು ನೀನು.
ಇಲ್ಲ ಇಲ್ಲ, ಪಪ್ಪ ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ.
ಹ್ಞೂ ತಡೆ ಬಿಡು, ಮಾತಾಡ್ತಾನೆ ಪಪ್ಪ. ನಗು ಫೋನ್ ಮಾಡಿ ಮಾತಾಡ ಅವ್ರ ಹತ್ರ.
ಸರಿ, ಮಾತಾಡ್ತೀನಿ ಬಿಡು. ಹಲೋ, ನಾನು ಫೋನ್ ಮಾಡಬೇಕು ಅಂತ ಅನ್ಕೊಂಡಲ್ವ, ಅಷ್ಟೊತ್ತು ನೀನೇ ಫೋನ್ ಮಾಡಿದೆ. ನೀನೆಲ್ಲಪ್ಪ ಫೋನ್ ಮಾಡ್ತೀಯಾ, ನಾನೇ ಫೋನ್ ಮಾಡಬೇಕು? ಹಾಂ, ನನ್ನ ಮಗನ್ ಬಂದಿದ್ನಂತಲ್ಲ? ಹ್ಞೂ ಬಂದಿದ್ದ, ನನಗೂ ಸಿಕ್ಕಿದ್ದ. ಏನು ಹೇಳಿದ್ನು? ಏ ಏನು ಹೇಳೋದು ಹೋಗಪ್ಪ, ನನ್ಗೆ ಹೇಳೋಕ್ಕೆ ಬೇಜಾರಾತೈತೆ. ಏನಾಯ್ತು, ಯಾಕೆ ಇಷ್ಟ ಇಲ್ಲ ಅಂತೇನೋ? ಇಷ್ಟ ಇಲ್ಲ ಅಂತ ಏನು ಹೇಳಿಲ್ಲ, ಯಾರೋ ಚೈತನ್ಯ ಅನ್ನೋ ಹುಡುಗಿ ಬಂದಿದ್ಲಂತೆ ಅಲ್ಲಿಗೆ. ಹ್ಞೂ, ಚೈತನ್ಯ ನಮ್ಮ ವೈಫ್ ಅವರಲ್ಲ, ಅವ್ರ ಅಣ್ಣನ ಮಗಳು. ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಹಿಡಿದ್ಬಿಟ್ಟು ಅವನೋ ರಘು, ಏನೋ ಮಾಡೋದು, ನಂಗೆ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಏನು ಅವನು ಹೇಳದ್ ಮಾತೆ ಕೇಳ್ತಾ ಇಲ್ಲ ಅವನು. ನಾನು ಚೈತನ್ಯನೇ ಮದುವೆ ಆಗೋದು, ಚೈತನ್ಯನ ಬಿಟ್ಟರೆ ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳ್ತಾವನೆ. ನಾನು ಹೇಳಿದ್ದು ನಿನ್ನ ಮಗಳು ನೋಡ್ಕೊಂಬ ಅಂತ, ಇವನು ಇಲ್ಲಿ ಬಂದು ಆಟ ಮಾಡ್ತಾವನೆ. ನನಗೆ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ಅದಕ್ಕೆ ನೀನು ಸ್ಕೂಲಿಂದ ಇವಾಗ ಬಂದಿರ್ತೀಯ ಅಂತ ನಿನಗೆ ಫೋನ್ ಮಾಡಿದ್ನೋ, ಏನು ಮಾಡೋದು ಇವಾಗ? ಹಂಗಾದ್ರೆ ನನ್ನ ಮಗಳು ಕಾರುಣ್ಯನ ಮದುವೆ ಆಗಲ್ಲಂತೆ, ಚೈತನ್ಯನ ಮದುವೆ ಆಗ್ತಾನಂತ ನಿನ್ನ ಮಗನು. ಅವನು ಆಟ ಮಾಡ್ತಾವನೆ, ನಾನು ಅದೇ ಹುಡುಗಿನೇ ಮದುವೆ ಆಗಬೇಕು ಅಂತ. ಏನು ಬೇಜಾರು ಮಾಡ್ಕೊಂಬಿಡೋ, ಏನು ಮಾಡೋಕ್ಕಾಗಲ್ಲ. ಇವಾಗಿನ ಮಕ್ಕಳು ಹೇಳದ್ ಮಾತು ಕೇಳಲ್ಲಪ್ಪ. ನೋಡು, ಇದೊಂದು ಉಪಕಾರ ಮಾಡ್ಕೊಡು. ನನ್ನ ಮಗನ ಯಾವತ್ತೂ ಏನು ಕೇಳಿಲ್ಲ, ಇವತ್ತು ಕೇಳ್ಬಿಟ್ಟವನೆ. ಏನೋ ಹುಡುಗಿನೂ ಒಳ್ಳೇದೇ ಅನಿಸ್ತದೆ. ಅವ್ನು ಹೇಳೋ ಇದು ಪ್ರಕಾರ ನೋಡಿದ್ರೆ, ನೋಡಪ್ಪ ದೊಡ್ಡ ಮನ್ಸು ಮಾಡುವ, ಆ ಹುಡುಗಿನ ನನ್ನ ಮಗನಿಗೆ ಮಾಡಿಸ್ಕೊಟ್ಬಿಡು. ಬೇಕಂದ್ರೆ ನಿನ್ನ ಮಗಳಿಗೆ ನನ್ನ ಮಗನ್ಕಿನ್ನ ಒಳ್ಳೆ ಗಂಡನ ಹುಡ್ಕೊಡ್ತೀನೋ. ಹ್ಞೂ, ನೀನೇನು ಯೋಚನೆ ಮಾಡಬೇಡ. ಅಲ್ಲ, ನೋಡೋಕೆ ಬಂದಿದ್ದು ನನ್ನ ಮಗಳನ್ನ, ಒಪ್ಕೊಂಡೋಗಿರೋದು ಆ ಹುಡುಗಿನ. ಇದೆ ಅಂತ ಲೆಕ್ಕಾಚಾರ ನಿನ್ನ ಮಗಂದು? ಸರಿಯಾಗಿ ಅವನ ಬಿಡು ನಿನ್ನ ಮಗನೂ. ಹಾಂ, ಏ ಎಷ್ಟೆಷ್ಟೋ ಹೆಣ್ಣುಗಳು ತೋರಿಸ್ದೆ, ಬೇಡ ಬೇಡ ಅಂತ ಹೇಳ್ತಾ ಇದ್ದೇನೋ, ಇವಾಗ ಈ ಹುಡುಗಿನ ಒಪ್ಕೊಂಬಂದ್ಬಿಟ್ಟವನೆ. ಏನು ಬೇಜಾರು ಮಾಡ್ಕೊಂಬೇಡ ನೀನು. ಅವ್ರ ಮನೆ ಹತ್ರ ಹೋಗಂಗೆ ಏನೇನು ಮಾತಾಡ್ತೀಯನೋ ನೋಡ್ರೋಗೋ, ಇದೊಂದು ಉಪಕಾರ ಮಾಡ್ಕೊಡು. ಸರಿ, ಫೋನ್ ಮಾಡ್ತೀನಿ ನಾನು. ಹ್ಞೂ ಸರಿ ಆಯಿತು, ಯಾವುದೊಂದಕ್ಕೂ ಫೋನ್ ಮಾಡು, ನಿನ್ನ ಫೋನ್ಗೆ ಕಾಯ್ತಾ ಇರ್ತೀನಿ ನಾನು. ಹ್ಞೂ ಆಯ್ತು ಆಯ್ತು, ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ. ಅವ್ರ ಮನೆಗೆ ಹೋಗಿ ಹೇಳ್ಬಿಟ್ಟು ಒಪ್ಸ್ಬಿಟ್ಟು ಫೋನ್ ಮಾಡ್ತೀನಿ. ನಾನೇ ಮುಂದೆ ನಿಂತು ಮದುವೆ ಮಾಡ್ತೀನಿ. ಹ್ಞೂನಪ್ಪ, ಅದೊಂದು ಉಪಕಾರ ಮಾಡುವ. ಏಯ್ ಕಾರುಣ್ಯ, ನಿಂಗೆ ಜ್ಞಾನ ಗಿನ ಸರಿಯಾಗಿ ಐತೇನೆ?
ಯಾಕೆ ಪಪ್ಪ, ಏನಾಯ್ತು ಪಪ್ಪ?
ಆ ಹುಡ್ಗ ಹೋಗಿ ಚೈತನ್ಯನ ಒಪ್ಕೊಂಡವನಂತೆ. ನಾನು ಹೇಳ್ದೆ ತಾನೆ ಚೈತನ್ಯನ ಕಳ್ಸು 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 ಅಂತ. ನೀನ್ಯಾಕೆ ಅಲ್ಲೇ ನಿಲ್ಸ್ಕೊಂಡಿದ್ವಾ? ಇವಾಗ ಚೈತನ್ಯನ ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳ್ತಾವನಂತೆ. ತಿನ್ನು ಅನ್ನಕ್ಕೆ ನೀನೇ ಮಣ್ಣಾಕೊಂತೀಯಾ?
ಅಯ್ಯೋ ಪಪ್ಪ, ಅಷ್ಟಕ್ಕೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂತೀರಾ? ಯಾರನ್ನೋ ಒಬ್ಬರನ್ನ ಒಪ್ಕೊಂಡು ಹೋದ್ರಲ್ಲ ಅವರು, ಬಿಡ್ರಿ, ಅದಕ್ಕೆ ಕೋಪ ಮಾಡ್ಕೊಂತೀರಾ?
ಅದೇ ಅದೇ ಚೈತನ್ಯ ಆಡೇನು ಕಾಡುನ್ನೇ ಆಡೇನು ಬಿರು. ಕಾಡುನ್ಯಕ್ಕೆ ಯಾರನ್ನ ಬೇರೆ ಅವಳು ಬತ್ತಾಡ ನೋಕೋ ಹೋಗ್ತಾಳೆ. ಚೈತನ್ಯನೇ ಕೊತ್ತು ಮದುವೆ ಮಾಡಿ ಆಯ್ತು, ಅದಕ್ಕೆ ನೀನ್ ಹಿಂಗ್ ತಿಡಿ ತಿಡಿ ಅಂತ ಇದೀಯಾ?
ಎಷ್ಟು ಆಸೆ ಇಟ್ಕೊಂಡಿದ್ದೆ ಅವನಿಗೆ ನೀನು ಕೊಟ್ಟು ಮದುವೆ ಮಾಡಬೇಕು ಅಂತ. ನೀನು ಮಾಡಿದ ಕೆಲಸ ಏನು? ಏನಕ್ಕೆ ನಗ್ತಾ ಇದೀಯಾ ನೀನು?
ಪಪ್ಪ, ನಾನು ಹೇಳ್ದೆ ತಾನೇ ನೀವು ಕಷ್ಟಪಡಬೇಡ್ರಿ, ಆರಾಮಾಗಿರಿ, ನಾನು ಈ ಮೂರ್ನಾಲ್ಕು ವರ್ಷ ಮದುವೆ ಆಗಲ್ಲ ಅಂತ. ಪದೇ ಪದೇ ನೀವು ಯಾಕೆ ಈ ಹಿಂಸೆ ಕೊಡ್ತಾ ಇದ್ದೀರಾ ನನಗೆ? ಯಾಕೆ ಈ ಹಿಂಸೆ ಕೊಡ್ತಾ ಇದ್ದೀರಾ ಅಂತ? ನಾನು ಇನ್ನ ಮೂರ್ನಾಲ್ಕು ವರ್ಷ ಮದುವೆ ಆಗಲ್ಲ, ಆಯ್ತಾ?
ಹಂಗಾದ್ರೆ ನಿಂದೆ ಏನೋ ಕಿತಾಪತಿ, ನಿಂದೆ ಏನೋ ಕಿತಾಪತಿ. ಅವನಿಗೇನೋ ಹೇಳಿದ್ಯಾ ನೀನು, ಅವನಿಗೂ ಏನೋ ಹೇಳಿದ್ಯಾ, ಅದಕ್ಕೆ ಅವ್ನ ಮನ್ಸು ಚೇಂಜ್ ಮಾಡ್ಕೊಂಡವನೆ.
ಪಾಪ, ನಾನು ಆ ಹುಡುಗನ ಫೋನೇ ಮಾಡಿಲ್ಲ, ಬೇಕಾದ್ರೆ ಕೇಳಿ. ಆ ಹುಡುಗನ ನಂಬರ್ ನನ್ನ ಹತ್ರ ಇಲ್ಲ.
ನೊರೆ ನಗು, ಚೈತನ್ಯಕ್ಕೆ ಏನ್ ಕಮ್ಮಿ ಇಲ್ಲ, ಅವಳು ಲಕ್ಷಣವಾಗಿ ಅವಳೆ. ಒಕ್ಕೊತ್ತು ಮದುವೆ ಮಾರ್ಲಿ ಬಿರು. ಯಾಕ ನೀನ್ ಹಿಂಗ್ ತಾಯ್ತಾ ಇದೀಯ ಈ ತಾವ ಮುಂದೆ ಮಗನೇ? ಹಾ, ಚೈತನ್ಯ ಆಡ್ದೇನು ಕಾಡೋನಿ ಆಡೇನು, ಯಾರೋ ಒಬ್ಬನ ಒಪ್ಕೊಂಡು ಹೋಗೋರಲ್ಲ ಬಿರು. ಅವ್ರನ್ನೇ ಮರೆಕು ಇವ್ರನ್ನೇ ಮರೆಕು ಅನ್ನೋದೇನಿಲ್ಲ. ಹೋಗಿ ನಮ್ಮ ಲಪ್ಪನೋಡ್ ಮನೆಗೆ ಹೇಳಿತ್ತು ಬಾವುಗಿಲ್ಲ, ನಾನೇ ಹೇಳಿತ್ತು ಬರ್ತೀನಿ. ಅವಳಕ್ಕೆ ಫೋನ್ ಮಾಡಿ ಒಂದಿತ ಬರಕ್ ಕೇಳು, ನೋಕನು ಅಲ್ಲಿ.
ಅದೇ ಪಾಪ, ಹೇಳೋಗ್ರಿ, ಕಾರುಣ್ಯ ಆದ್ರೇನು ಚೈತನ್ಯ ಆದ್ರೇನು, ಯಾರಾದ್ರೆ ಏನು, ಯಾರನ್ನೋ ಒಬ್ಬರನ್ನ ಒಪ್ಕೊಂಡು ಹೋದ್ರಲ್ಲ, ಅದು ಖುಷಿ ಪಡೋದು ಬಿಟ್ಬಿಟ್ಟು ಏನ್ ಪಾಪ ಈ ಥರ ಆಡ್ತಾ ಇದ್ದೀರಾ ನೀವು? ಹಾ
ಬಾಯಿ ಮುಚ್ಕೊಂಡು ಹೋಗ್ಬೇಕು ಇಲ್ಲಿಂದ ನೀನು.
ನಾನು ಹೋಗಿ ಅವ್ರಿಗೆ ಹೇಳ್ತೀನಿ, ಮುಂದೆ ನಿಂತು ಮದುವೆನ ಮಾಡಿಸ್ಬಿಡ್ತೀನಿ ನೋಡು.
ಅಯ್ಯೋ ಮಾಚ ಮುಂದೆ ಮೊದಲೇ ಏನಾಯ್ತು ಅದಕ್ಕೇನಂತೆ? ಏನ್ ಕಂದೋರ್ಕ ಮಾತೀಯ ನೀನು? ಆ ಅವಳು ನಿನ್ ಮಗಳಿದ್ದಂಗೆ ತಾಣ, ಯಾಕೆ ಈ ಚಾವ್ ಚಾಯ್ತಾ ಇದೀಯಾ?
ಏ ಸರಸ್ವತಿ, ಎಲ್ಲ ಕಿತಾಪತಿ ನಿನ್ನ ಮಗಳ್ದೆ, ನೀನು ಮಗಳ್ದೆ ಕಿತಾಪತಿ. ಅವಳನ್ನ ಮನ್ಸು ಚೇಂಜ್ ಮಾಡ್ಬೇಕು ನೀನು. ಅವಳೇನಾದರೂ ನಿಮ್ಮ ಮನೆಗೆ ಹೋಗೋಳಂದ್ರೆ ನಿಮ್ಮ ಅಪ್ಪನಿಗಂತೂ ಸಾವು ಕಟ್ಟಿಟ್ಟು ಬಿಡ್ತೀನಿ, ಅರ್ಥ ಮಾಡ್ಕೋ.
ನೋಡು, ಆಯ್ತು ಆಯ್ತು, ಇವಾಗ ಅವ್ರಿಗೂ ತೇತಣ್ಣನ ಒಪ್ಕೊಂಡವನೆ. ಆ ಆಯ್ತಾ, ಕರ್ತು ಬಿಟ್ಟು ಅದೇ ನಮ್ಮ ಮಾತು ತತ್ತೆ ಮಾರೆ ತೊತ್ತು ಮದುವೆ ಮಾರೋದು ನೋಡ್ರಿ. ಕಾರುಣ್ಯ ಆದ್ರೇನು ತೇತಣ್ಣೆ ಆದ್ರೇನು.
ಮುಂದುವರಿಯುವುದು.